ಶುಭೋದಯ ಸ್ನೇಹಿತರೆ, ಇವತ್ತು ನಾನು ವೈಟ್ ಕಾಲರ್ ಫ್ರಾಡ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ಕೇಳಿದ್ರು, ನಿನ್ಗೆ ಗೊತ್ತಿದೆ ಅಂತ ಹೇಳ್ತಿ, ಹೇಳೋ ಸಮಾಜಕ್ಕೆ ಏನಾದರೂ ಒಂದು ಉಪಯೋಗ ಆಗಲಿ ಅಂತಂದ್ರು. ಈಗ ಕೆಲವೊಂದು ಕಂಪ್ನಿಗಳು ಜನರಿಗೆ ಮೋಸ ಮಾಡಿವೆ, ಹಾಗೆ ಹೀಗೆ ಅಂತೇಳಿ ಮಾಧ್ಯಮಗಳಲ್ಲಿ ಬರೋದನ್ನು ನೀವು ನೋಡಿರ್ತೀರ. ಇಲ್ಲಿ ಕಂಪನಿಗಳು ಫೇಕಾ ಅಂತಂದರೆ ಇಲ್ಲ, ಫೇಕ್ ಇರಲ್ಲ. ಅವರು ಲೀಗಲ್ ಆಗಿ ಯಾವ ಥರದಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಆ ಥರ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಲೀಗಲ್ ಆಗಿ ಪ್ರಾರಂಭ ಮಾಡ್ತಾರೆ. ಕಂಪನಿಗಳು ಮುಳುಗೋದಕ್ಕೆ ಕಾರಣ ಏನು ಅಂತಂದರೆ ಪ್ರಮುಖವಾಗಿ ಎರಡು ಕಾರಣಗಳು. ಅಲ್ಲಿ ಆ ಕಂಪನಿಯ ಒಂದು ಬಾಡಿ ಏನಿದೆ, ಕಂಪನಿ ಕಂಪನಿಯಲ್ಲಿರುವಂಥ ಕಮಿಟಿಯಲ್ಲಿ ಇರ್ತಕ್ಕಂಥವರು ಏನು ಮಾಡ್ತಾರೆ, ಬಹು ರೀತಿಯಾದಂಥ ಇದರಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ಅಲ್ಲಿ ಬಂದಿರತಕ್ಕಂಥ ಹಣವನ್ನು ಅದು ಲಾಸ್ ಆದರೆ ಚಂದಾದಾರರು ಅಥವಾ ಗ್ರಾಹಕರಿಗೆ ತೊಂದರೆ ಆಗ್ತದೆ. ಆಮೇಲೆ ಇನ್ನೊಂದು, ಬಾಡಿಯಲ್ಲಿರ್ತಕ್ಕಂಥವರೇ ಸಿಕ್ಕಾಪಟ್ಟೆ ಲೋನ್ಗಳನ್ನ ತೆಗೆದುಕೊಂಡು ಕಾಯ್ದಿರಿಸಿದ ನಿಧಿ ಕೊರತೆ ಉಂಟಾದಾಗ ಗ್ರಾಹಕರಿಗೆ ಅಥವಾ ಚಂದಾದಾರರಿಗೆ, ಫಲಾನುಭವಿಗಳಿಗೆ ಅದರ ಅಮೌಂಟ್ ಸಿಗೋದೇ ಇರೋದನ್ನ ದಿವಾಳಿ ಹಂತದಲ್ಲಿ ಬರ್ತದೆ. ಇಲ್ಲಿ ಆರ್ಥಿಕ ದಿವಾಳಿ ಹಂತದಲ್ಲಿ ಹೆಂಗಿರ್ತದೆ ಅಂತಂದ್ರೆ, ಯಾವುದೇ ವ್ಯಕ್ತಿ ಆಗಲಿ ಒಂದು ಸಂಸ್ಥೆ ಆರ್ಥಿಕ ದಿವಾಳಿಯನ್ನ ಘೋಷಣೆ ಮಾಡಿಕೊಂಡಲ್ಲಿ ಅದನ್ನ ಸರ್ಕಾರವು ಕೇಳೋಕ್ಕೆ ಬರೋದಿಲ್ಲ. ಅಲ್ಲಿ ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ಸರ್ಕಾರವು ಕೇಳೋಕ್ಕೆ ಬರೋದಿಲ್ಲ. ಅಲ್ಲಿ ನ್ಯಾಯಾಲಯ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಾರಂಭ ಆಗ್ತದೆ. ಆದರೆ ನ್ಯಾಯಾಲಯಕ್ಕೆ ಕೊಡಬೇಕು ಅಂದ್ರೂ ಕೂಡ ಆ ಆ ಸಂಸ್ಥೆಯ ಒಬ್ಬ ಮೆಂಬರ್ ಅದಕ್ಕೆ ದೂರುದಾರನಾಗಿರ್ಬೇಕು ಅಂತ ನಿಯಮಾವಳಿ ಹೇಳುತ್ತದೆ. ಆಮೇಲೆ ಇಲ್ಲಿ ಆ, ಆರ್ಥಿಕ ದಿವಾಳಿತನದ ಬಗ್ಗೆ ಹೇಳ್ತೀನಿ. ಆರ್ಥಿಕ ದಿವಾಳಿತನ ಘೋಷಿಸಿಕೊಂಡಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಇರ್ತದೆ. ಅಂದ್ರೆ ಒಂದೇ ಬಾರಿಗೆ ಬಗೆಹರಿಸಿಕೊಳ್ಳುವುದು ಅಂತ. ಅದಾಲತ್ ಯಾರು ಅದಾಲತ್ಗೆ ಹೋಗಿರ್ತಾರೆ ಅವ್ರಿಗೆ ಗೊತ್ತಿರ್ತದೆ ಒನ್ ಟೈಮ್ ಸೆಟಲ್ಮೆಂಟ್. ಇಲ್ಲಿ ಆ, ಬಹಳ ನನಗೆ ಕೆಟ್ಟದ್ದು ಅನಿಸ್ತಾ ಇರೋದು ಅಂತಂದ್ರೆ, ಬಹಳಷ್ಟು ಅಮಾಯಕರು, ಕಂಪನಿಗಳೆಲ್ಲ ಲೀಗಲೇ ಇರ್ತದೆ, ಆದರೆ ಅವರು ಲೀಗಲ್ ಅಡ್ವೈಸರ್ ನೇಮಿಸ್ಕೊಂಡಿರ್ತಾರೆ. ಆ ಹಿಂದೆ ಅವರೆಲ್ಲ ಏನು ಮಾಡಿದ್ರೆ ಏನಾಗುತ್ತೆ ಎಲ್ಲ ಗೊತ್ತಿರ್ತದೆ. ಆ, ಕೆಲವೊಂದು ಸಂಸ್ಥೆಗಳು ಆರ್ ಬಿ ಐ ನಿಯಮಾವಳಿಗಳನ್ನ ಮೀರಿ ಹೆಚ್ಚಿನ ದರದಲ್ಲಿ ಬಡ್ಡಿಯನ್ನು ಕೊಡ್ತಾ ಇದ್ದಾರೆ ಅಂತ ನೀವು ಅಲ್ಲಿ ತಿಳ್ಕೋಬೇಕು, ಇಲ್ಲೇನೋ ಫ್ರಾಡ್ ಆಗ್ತಾ ಇದೆ ಅಂತ. ಯಾಕೆಂತಂದ್ರೆ ಅವರು ಇನ್ನಿತರೆ ಒಂದು ಮ್, ರಂಗಗಳಲ್ಲಿ ಅವರು ಹೂಡಿಕೆಯನ್ನು ಮಾಡಿರ್ತಾರೆ. ಅದು ಕಾನೂನು ಬಾರ ಬಾಹಿರೋ ಅಥವಾ ಕಾನೂನಾತ್ಮಕವೋ ಅನ್ನೋದೇ ಇನ್ನೂ ಜಿಜ್ಞಾಸೆಯಲ್ಲಿದೆ. ಅನೇಕ ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಾಕಿ ಇದೆ. ಆಮೇಲೆ ಆ, ಈಗ ನಿಮ್ಗೆ ಏನಾದರೂ ಒಂದು ಪ್ರಾಫಿಟ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಕ್ರೆಡಿಟ್ ತೋರಿಸುತ್ತೆ ಹೊರತಾಗಿ ಡೆಬಿಟ್ ಆಗಲ್ಲ. ಅನೇಕ ಪ್ರಕರಣಗಳು ನಾನು ನೋಡೋದು ಆಗಿದೆ. ಇಲ್ಲಿ ಅಮೇರಿಕ ನೀವು ಬಲಿ ಆಗ್ಬೇಡ್ರಿ. ಆಮೇಲೆ ಒನ್ ಟೈಮ್ ಸೆಟಲ್ಮೆಂಟ್ ಹೆಂಗೆ ಆಗ್ತದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಾನು. ಭಾಳಷ್ಟು ಮಾತಾಡೋದ್ರಲ್ಲಿ ಮಹತ್ವ ಇಲ್ಲ, ಬಟ್ ನಾನು ಹೇಳು ನನ್ನ ಫ್ರೆಂಡ್ ಹೇಳಿದ್ರು, ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಹೇಳು ಮಾತಾಡೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡು, ಉಳಿದದ್ದು ನಾವು ಆಟೋಮೆಟಿಕ್ ತಿಳ್ಕೊಳ್ತಾರೆ ಅಂತ. ನ್ಯಾಯಾಲಯದ ಪ್ರಕ್ರಿಯೆ ಹೇಗಿರ್ತದೆ, ಒಂದು ಸಿವಿಲ್ ಫ್ರಾಡ್ ಆದಾಗ ಏನು ಮಾಡ್ತಾರೆ ಅಂತಂದ್ರೆ, ಆಟೋಮೆಟಿಕ್ಲಿ ಕೋರ್ಟ್ಗೆ ಚಾರ್ಜ್, ಕೋರ್ಟಲ್ಲಿ ಚಾರ್ಜ್ ಆಗುತ್ತೆ. ಚಾರ್ಜ್ ಆದಮೇಲೆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಸಿವಿಲ್ ಮ್ಯಾಟರ್ಸಲ್ಲಿ ಸ್ಟಾರ್ಟ್ ಆದಮೇಲೆ ಆಮೇಲೆ ನ್ಯಾಯಾಲಯದ ಏನಾಗುತ್ತೆ ಅಂತಂದರೆ, ನ್ಯಾಯಾಧೀಶರು ವಿಚಾರಣೆ ಪ್ರಾರಂಭ ಮಾಡ್ತಾರೆ, ಸಾಕ್ಷಿ ವಿಚಾರಣೆಗಳನ್ನ ಪ್ರಾರಂಭ, ದಸ್ತಾವೇಜುಗಳನ್ನ, ಕಡತಗಳನ್ನೆಲ್ಲ ತರಿಸ್ಕೊಂಡು ಹೊರಡ್ತಾರೆ. ಆದರೆ ಏನಾಗುತ್ತೆ ಅಂತಂದರೆ, ಅಲ್ಲಿ ಸಿವಿಲ್ ಕೇಸ್ ಆಗಿರೋದ್ರಿಂದ ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕು ಅಂತ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಬಹಳ ಮಹತ್ವ ಕೊಡೋದಿಲ್ಲ ಅಂತ ಕೇಸ್ಗಳು ಬಹಳ ಕಾರ್ಯ ಕಾ- ಕಾರ್ಯದ ಒತ್ತಡದಿಂದ ಏನು ಮಾಡ್ತಾರೆ ಅಂತಂದ್ರೆ, ಆಟೋಮೆಟಿಕ್ಲಿ ಅಡ್ಜಸ್ಟ್ಮೆಂಟ್ ಡೇಟ್ ಬೀಳ್ತಾ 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 ಹೋಗ್ತವೆ. ಅಲ್ಲಿ ನಷ್ಟ ಉಂಟಾದ ಒಬ್ಬ ಮೆಂಬರು ಅಥವಾ ಆ ಸ- ಸಂಸ್ಥೆಯ ಫಲಾನುಭವಿ ಏನಾಗ್ತಾನೆ ಅಂತಂದ್ರೆ, ಆತ ಜರ್ಜರಿತನಾಗಿ ಹೋಗ್ತಾನೆ. ಅವನು ಏನಂತಾನೆ ಕೊನೆಗೆ, ಆ ಇಲ್ಲ, ಮ್, ನಾ ದುಡ್ಡು ಹೋದ್ರೆ ಹೋಗ್ಲಿ, ನಾನು ಬಿಟ್ರೆ ಸಾಕಪ್ಪ ಅಂತೇಳಿ ಅವನು ಸಾಕ್ಷಿ ತಾರೀಕಿಗೆ ಗೈರು ಹಾಜರಿ ಹಾಕೋ ಹೋಗ್ ಆಗ್ತಾ ಹೋಗ್ತಾನೆ. ಇಲ್ಲಿ ಕೇಸ್ ಆಟೋಮೆಟಿಕ್ಲಿ ಒನ್ ಸೈಡ್ ಡಿಸಿಷನ್ಗೆ ಬರುತ್ತೆ. ಅಲ್ಲಿ ನ್ಯಾಯಾಲಯದಲ್ಲಿ ಆಟೋಮೆಟಿಕ್ಲಿ ಕಂಪನಿ ಗೆಲ್ಲುತ್ತೆ. ಅಷ್ಟು ಮೀರಿ ಇವರು ಸ್ಟ್ರಾಂಗ್ ಆಗಿ ನಿಂತ್ರೆ ಕಂಪನಿ ಏನ್ ಮಾಡತ್ತೆ ಅಂತಂದ್ರೆ, ನಾವು ಆರ್ಥಿಕ ದಿವಾಳಿಯಾಗಿದ್ದೀವಿ, ನಮ್ಮ ಹತ್ರ ಏನೂ ಇಲ್ಲ ಅಂತ ಕೈ ಮೇಲೆ ಎತ್ಬಿಡುತ್ತೆ. ಹಿಂಗೆ ಹಿಂಗೆ ಎತ್ತು ಬಿಟ್ಟ ತಕ್ಷಣ ನ್ಯಾಯಾಲಯ ಏನು ಹೇಳುತ್ತೆ ಅಂತಂದ್ರೆ, ನೀವೇನಾದರೂ ಪರಿಹಾರವನ್ನು ಹುಡುಕೊಳ್ಳಿ, ನೀವೇ ಸೆಟಲ್ಮೆಂಟ್ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ, ಅದಕ್ಕೆ ಅಭ್ಯಂತರ ಏನಿಲ್ಲ ಅಂತ ಒಂದು ಡಿಸಿಷನ್ ಮಾಡುತ್ತೆ. ಇದು ನಡೆಯುವಂಥ ಕಾನೂನು ಪ್ರಕ್ರಿಯೆ. ಇಲ್ಲಿ ಯಾವುದೇ ಒಂದು ಹೊಸ ಕಂಪನಿಗಳು ಅವು ಇವೆಲ್ಲ ಬಂದರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಬಹಳಷ್ಟು ಬಹುತೇಕರಿಗೆ ತೊಂದರೆ ಆಗ್ತದೆ. ಕೆಲವರು ಕೂಲಿ ಕೆಲಸಕ್ಕೆ ಹೋಗೋರು ಅಂಥವ್ರು ಇಂಥವ್ರು, ವಾರಕ್ಕೆ ದುಡ್ಡು ಬರುತ್ತೆ, ಐದು ದಿವ್ಸಕ್ಕೆ ದುಡ್ಡು ಬರುತ್ತೆ, ಹತ್ತು ದಿವ್ಸಕ್ಕೆ ದುಡ್ಡು ಬರುತ್ತೆ, ಹ್ಮ್, ಬಹುಬೇಗ ಸಿಗುವಂಥ ಇದೆಲ್ಲ ಏನಾಗುತ್ತೆ ಅಂತಂದ್ರೆ, ಸಿನಿಮಾದಲ್ಲಿ ನೋಡೋದಕ್ಕೆ ಚಂದ. ಆ, ಅವ್ರ ಬಗ್ಗೆ ಕರುಣೆ ಇದ್ರೆ, ನಿಮಗೆ ಯಾರು ಗೊತ್ತಿದ್ರೆ ಅವ್ರು ಅವೇರ್ನೆಸ್ ಕೊಡಿ. ಯಾಕಂದ್ರೆ ಅವರು ಕೆಲವರು ಮಗಳ ಮದುವೆಗೆ ಅಂತ ಹೇಳಿ ದುಡ್ಡು ಕೂಡಿಟ್ಟಿರ್ತಾರೆ, ಕೆಲವರು ಶಿಕ್ಷಣಕ್ಕೆ ಅಂತ ದುಡ್ಡು ಕೊಟ್ಟಿರ್ತ ಇರ್ತಾರೆ. ಅಂಥವ್ರಿಗೆಲ್ಲ ಅನ್ಯಾಯ ಆಗೋದು ತಪ್ಪಿಸಿದ್ರೆ ನಿಮ್ಗೊಂದು ಪುಣ್ಯ ಬರ್ತದೆ. ಹೌದು. ಈಗ ಇನ್ನೊಂದು ಏನಂದ್ರೆ, ಆ, ಶಿಕ್ಷಣ ಕಡಿಮೆ ಆದ್ರೆ ಏನಾಗುತ್ತೆ ಅಂತಂದ್ರೆ ಕ್ರೈಮ್ ಸ್ಟಾರ್ಟ್ ಆದ್ರೆ, ಶಿಕ್ಷಣ ಜಾಸ್ತಿ ಆದ್ರೆ ಏನಾಗುತ್ತೆ ಅಂತಂದ್ರೆ ವೈಟ್ ಕಾಲರ್ ಫ್ರಾಡ್ ಸ್ಟಾರ್ಟ್ ಆಯ್ತು. ಎಲ್ಲದಕ್ಕೂ ಒಂದು ಆ, ಒಳ್ಳೆ ಬೆಳವಣಿಗೆ, ಕೆಟ್ಟ ಬೆಳವಣಿಗೆ ಎಲ್ಲ ಇದ್ದೇ ಇದೆ. ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ. ಇದ್ರ ಮೇಲೆ ಅರ್ಥ ಆಗಿರುತ್ತೆ ಅಂತ ಹೇಳಿ ಹೇಳ್ತೀನಿ. ಭಾಳ ಆಳವಾಗಿ ನಾನು ಹೇಳೋದಕ್ಕೆ ಹೋಗಲ್ಲ.